ಸೊ ನೋಡ್ತಾ ಇದ್ರ ಶುಭಲಕ್ಷ್ಮಿ ಸಿಲ್ಕ್ಸ್ ಆಲ್ರೆಡಿ ಸೀರೆ ಬಂದ್ಬಿಟ್ಟು ಎತ್ತಿ ರೆಡಿ ಮಾಡ್ತಾ ಇದ್ರೆ ಸರ್.
ಓ ನಮಸ್ತೆ ಮೇಡಮ್, ನಮಸ್ತೆ. ಏನು ಮೇಡಮ್ ಚೆನ್ನಾಗಿ ಮೇಡಮ್ ಸಾರಿ ನಮ್ಮ ಕಸ್ಟಮರ್ ಒಬ್ಬರು ಏನೋ ಒಂದು ವೆರೈಟಿ ಕೇಳಿದರು.
ನಮಸ್ಕಾರ ಸರ್, ಏನು ಸರ್ ಮಾಡ್ತಾ ಇದ್ರಾ? ಓಕೆ ಓಕೆ,
ನಾನು ಆ್ಯಕ್ಚುಲಿ ನಾನು ಸ್ವಲ್ಪ ಬೇಗ ಬಂದುಬಿಟ್ಟೆ, ನಮ್ಮ ಸ್ಟಾಫ್ ಸ್ವಲ್ಪ ಬರೋದು ಲೇಟ್ ಆಯಿತು.
ಹಾಂ ಹಾಂ,
ಹಾಗಾಗಿ ನಾನೇ ಆ ಸಾರಿನ ವಾಲಂಟಿಯರಾಗಿ ತೆಗೆದು ಇಟ್ಬಿಡೋಣ ನಮ್ಮ ಕಸ್ಟಮರ್ಗೆ ಅಂದ್ಬಿಟ್ಟು ಹುಡುಕ್ತಾ ಇದೆ ಮೇಡಮ್. ಹೇಗಿದ್ದಾರೆ ಮೇಡಮ್ ನೀವು?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಮೇಡಮ್ ನೋಡಿ, ನಮ್ಮ ಶಾಪ್ ಇದು.
ಹಾಂ ಹಾಂ,
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ
ನೋಡಿ, ನಮ್ಮ ಶಾಪಲ್ಲಿ ಸ್ವಲ್ಪ ಎಲ್ಲ ವೆರೈಟೀಸ್ಗಳನ್ನ ರೆಡಿ ಮಾಡ್ತಾ ಇದ್ದೀನಿ ಇವತ್ತು ವೀಡಿಯೋ ಶೂಟ್ ಕೊಡೋಣ ಅಂತ.
okay okay sir. Sir shop ಎಲ್ಲಿ ಲೊಕೇಟ್ ಆಗಿರುತ್ತೆ ಒಂದು?
madam ಮೇಡಮ್ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ,
ನಮ್ಮ ಅದಕ್ಕೂ ಮುಂಚೆ ನಮ್ಮ ನಾ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಸ್ಟಾರ್ಟ್ ಮಾಡೋಣ ಮೇಡಮ್ ಇವತ್ತು.
ಹೌದಾ ಸರ್?
ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ರೋಡ್ ರೋಡಲ್ಲಿ ನಿಂತಿರ್ತಾರೆ, ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಿಮ್ಗೆ ರೋಡಲ್ಲೆಲ್ಲ ಪೂರ್ತಿ ಬನ್ನಿ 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 ಅಂತ ಸಾಕಷ್ಟು ಜನ
ಹೌದು ಸರ್. ಸರ್ ನನ್ನನ್ನೇ ಕರೀತಾರೆ ಸರ್.
ಕನ್ಫ್ಯೂಷನ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಜೊತೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮ್ ಕೇಳಿದ್ರೆ ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಆ ಕಡೆ ಈ ಕಡೆ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ ಮೇಡಮ್. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿತ್ತು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡ್ರೆ ನಾವೇ ಬಂದು ಪಿಕ್ ಮಾಡಿ ಒಳ್ಳೊಳ್ಳೆ ಸೆಲೆಕ್ಷನ್ನ ಕೊಟ್ಟು ಕಳಿಸ್ಕೊಡ್ತೀವಿ. ಈ ಸಲ ಅಂತೂ ತುಂಬ ಡಿಫ್ರೆಂಟಾಗಿ ವೆರೈಟೀಸ್ಗಳನ್ನ ತರಿಸಿದ್ವಿ. ಬನ್ನಿ ಮೇಡಮ್, ಶೋ ಸ್ಟಾರ್ಟ್ ಮಾಡ್ಕೊಂಬಿಡೋಣ ತಾಗೆ ವಿಡಿಯೋಗಳನ್ನ ತೋರ್ಸೋಕ್ಕೆ. ಹಾಂ, ನಮ್ಮ customer ವೆಯ್ಟಿಂಗಲ್ಲಿ ಇರ್ತಾರೆ.
Okay sir, okay
daily video upload ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ. ನಮ್ಮ ಚಾನಲ್ನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇದೀವಿ ನಾವು ನಿಮ್ಮನ್ನು.
okay sir. So ವಿಡಿಯೋದಲ್ಲಿ ಸ್ಟಾರ್ಟ್ ತೋರಿಸ್ತೀರಾ ಅಂತ
Yes madam, yes madam, start ಮಾಡೋಣ. ಎಸ್ ಮೇಡಮ್, ಹೊಸ ಕಲೆಕ್ಷನ್ಸು ಈ ಸಲ ಸ್ವಲ್ಪ ವೆರೈಟಿಯಾಗಿ ಕೊಡ್ತಾ ಇದ್ದೀನಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ ಮೇಡಮ್. ಇದ್ರ ಬೆಲೆ ಬಂದು ಬರೀ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್ ಇವತ್ತಿನ ವಿಡಿಯೋದಲ್ಲಿ.
ಸರ್? ನಿಜವಾಗ್ಲೂನಾ? ಸಾವಿರ ರೂಪಾಯಿನಾ?
ಎಸ್ ಮೇಡಮ್, ಸಾವಿರ ರೂಪಾಯಿನಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ.
ಸೂಪರು
ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ವೆರೈಟಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, ಅಂದರೆ ಸ್ಟಿಚಿಂಗ್ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನೋಡಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಾವಿರ ರೂಪಾಯಿ ರೇಂಜಲ್ಲಿ ಸಾರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಭಾಳ ಭಾಳ ಚೆನ್ನಾಗಿದೆ ಸಾರಿ, ತುಂಬಾ ವೆರೈಟಿ ಆಗಿದೆ. ಕ್ಲಾತ್ ಅಂತೂ ಸಖತ್ತಾಗಿದೆ. ನಾನು ಅದಕ್ಕೆ ಒತ್ತಿ ಒತ್ತಿ ಹೇಳ್ತೀನಿ, ನೀವು ಯಾವತ್ತೂ ಪ್ರಿಫರೆನ್ಸ್ ಕ್ವಾಲಿಟಿ ಕೊಡಿ ಅಂತ ಹೇಳ್ತೀನಿ ನಾನು. ನೋಡಿ
ಸೂಪರು. ಬ್ಲೌಸ್ ಹೇಗೆ ಬರುತ್ತೆ ಸರ್?
ಮೇಡಮ್, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಮೇಡಮ್, ಇದು ಬಂದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು. ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಸಾವಿರ ರೂಪಾಯಿ ರೇಂಜಲ್ಲಿ ಎಕ್ಸಲೆಂಟ್ ವೆರೈಟೀಸ್ ಮೇಡಮ್ ಇದು ನೋಡಿ.
ಪಲ್ಲುನೂ ಗ್ರ್ಯಾಂಡ್ ಆಗಿದೆ ನೋಡಿ.
ಹಾಂ, ಟಾಪ್ ಡೈಡ್ ಐಟಮ್ ಇದು, ಭಾಳ ಭಾಳ ಚೆನ್ನಾಗಿದೆ ವೆರೈಟಿ ನೋಡಿ.
ಆಲ್ ಓವರ್ ಸ್ಯಾರಿ ನಿಮಗೆ ಚೆಕ್ಸು, ನಿಮಗೆ ಬಾರ್ಡ್ರುಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತೆ.
ಹೌದು ನೋಡಿ,
ಸೊ ನಿಮಗೆ ಆಫರ್ ಕೂಡ ಇದೆ ಸರ್, ಆಫರ್ ಕೂಡ ನೀವೇ ಹೇಳ್ಬಿಡಿ
ಹೌದು ಮೇಡಮ್, ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆ ಒಂದು thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಜೊತೆಗೆ ಇನ್ನೊಂದು ಏನು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ಸಲ ನಾನು ನಿಮಗೆ ಪ್ರೈಸ್ಗಳನ್ನ ನೀವು ನಮ್ಮ ಲಾಸ್ಟ್ ವೀಡಿಯೋನ ಅಬ್ಸರ್ವ್ ಮಾಡಿ, ಈ ವಿಡಿಯೋನ ಅಬ್ಸರ್ವ್ ಮಾಡಿ, ಈ ಸಲ ಟೋಟಲಿ ಬೆಲೆ ಕಡಿಮೆನೇ ಹೇಳ್ತಾ ಇದ್ದೀನಿ ನಾನು.
ಓಕೆ,
ಟೋಟಲಿ ಬೆಲೆ ಕಡಿಮೆನೇ ಆಗ್ತಾ ಇದ್ದೀನಿ. ಇದು ಲಾಸ್ಟ್ ಟೈಮ್ ಹಾಕಿದ ಬೆಲೆ ಬೇರೆ ಇದೆ, ಈಗ ಹಾಕ್ತಾರೆ ಬೆಲೆನೇ ಬೇರೆ ಇದೆ. ನೀವು ಬೇಕಂದ್ರೆ ಚೆಕ್ ಮಾಡ್ಬೋದು, ನೀವು ರಿಯಾಲಿಟಿ ಚೆಕ್ ಮಾಡಿ ಬಂದು ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ thousand rupees madam.
super. So friends, ಯಾರಿಗಾದರೂ ಈ ಪ್ರೈಸಲ್ಲಿ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್.
ಐಟಮ್ ಕೊಡ್ತಾ ಇದೀನಿ ಬರೀ ಸಾವಿರದ ಇನ್ನೂರು ರೂಪಾಯಿ ಮೇಡಮ್. ಇದು ಸಖತ್ತಾಗಿದೆ ಕ್ವಾಲಿಟಿ.
ಹ್ಞೂ
ಈ ಕಾಂಟ್ರಾಸ್ಟ್ ಅಂತ ಮೇಡಮ್ ಅಂದರೆ ಹೆಂಗಿದೆ ಅಂದರೆ ಕುಟ್ಟು ಕಾಂಟ್ರಾಸ್ಟ್ ಟೈಪಲ್ಲಿ ಮಾಡಿರೋದು.
ಹಾಂ, ಓಕೆ.
ಬಟ್ ಆ್ಯಕ್ಚುಲಿ ಕುಟ್ಟು ಅಲ್ಲ ಇದು, ಇದು ಬಂದು designer wear saree, brocade saree madam.
ಹ್ಞೂ
ನೋಡಿ ಬ್ಲೌಸ್ ಮೇಡಮ್ ಅಂದರೆ ಇದು ಬ್ಲೌಸು, ಗ್ರ್ಯಾಂಡ್ ಬ್ಲೌಸು,
ಬ್ಲೌಸ್ ಹೇಗಿದೆ ಸರ್? ಓಕೆ, ದೊಡ್ಡದು ಲಾಂಗ್ ಆಗು ಬರುತ್ತೆ ಬ್ಲೌಸು.
ಲಾಂಗ್ ಆಗಿ ಬರುತ್ತೆ ಬ್ಲೌಸು, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ madam, thousand two hundred rupees ಅಷ್ಟೇ.
Okay, super.
ಬನ್ನಿ ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ಕಲರ್ಸ್ಗಳು. ಬನ್ನಿ ಖರೀದಿ ಮಾಡಿ. ನಾವು ನಿಮ್ಮ ಹತ್ರ ಒತ್ತಿ ಒತ್ತಿ ಕೇಳ್ಕೊಳ್ತಾ ಇದ್ದೀನಿ, ಬಂದು ನಮ್ಮ ಶಾಪಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಚೆಕ್ ಮಾಡಿ ನೋಡಿ. ಆಮೇಲೆ ಬೇಕಂದ್ರೆ ಸಾಕಷ್ಟು ಜನ ಆ ಥರನೂ ಮಾಡಿದ್ದಾರೆ ಮೇಡಮ್, ಆ ಥರನೂ ಕೂಡ ಸಾಕಷ್ಟು ಜನ ನೋಡಿ ಇಲ್ಲಿ ನಾವು ಬರ್ತೀವಿ ಒಂದು ರೌಂಡ್ ನೋಡಿಕೊಂಡು ಹೋಗಿ ಮತ್ತೆ ಬಂದು ತಗೊಂಡು.
ಹ್ಞೂ ಹೌದು, ಮಾಡೋದು ಒಳ್ಳೆ ತಾನೇ ಸರ್.
ಖಂಡಿತವಾಗ್ಲು ಖುಷಿ ವಿಚಾರ, ಖುಷಿ ವಿಚಾರ.
ಏಕೆಂದರೆ ಮಾರ್ಕೆಟಲ್ಲಿ ತುಂಬ ಅಂಗಡಿಗಳಿರ್ತವೆ. ಸೊ ಯಾಕೆ ಸುಬ್ಬಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಅಂಗಡಿಗೆ ವಿಸಿಟ್ ಮಾಡಿ, ಎಸ್, ನೀವು ಬಂದು ಚೆಕ್ ಮಾಡಿ, ಪ್ರೈಸ್ ನೋಡಿ, ಕ್ವಾಲಿಟಿ ನೋಡಿ.
ಹೌದು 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 ಹೌದು, ಅವ್ರ ರಿಯಾಲಿಟಿ ಗೊತ್ತಾಗತ್ತೆ ಅವಾಗ. ಹೌದು,
ಕ್ವಾಲಿಟಿ ಬಂದ್ಬಿಟ್ಟು ಒಂದು ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಎಸ್
ಸೊ ಕ್ವಾಲಿಟಿ ಬಂದ್ಬಿಟ್ಟು ಅಷ್ಟು ಸೂಪರ್ ಆಗಿರುತ್ತೆ. ನೀವು ಚೆಕ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
ಆಲ್ಸೋ ಇಲ್ಲಿ ನಿಮಗೆ ಕಸ್ಟಮರ್ ಫ್ರೆಂಡ್ಲಿ ಸ್ಟೋರ್ ಇರುತ್ತೆ. ಯೂಶಲಿ ನೀವು ನೋಡ್ಬಿಟ್ಟೆಲ್ಲ ಹೋದ್ರಿ ಅಂದರೆ ಬೇರೆ ಅಂಗಡಿಗಳೆಲ್ಲ ಏನಮ್ಮ ಹಾಗೆ ಹೀಗೆ ಅದೆಲ್ಲ ಇಲ್ಲ. ಇಲ್ಲಿ ನೀವು ಬನ್ನಿ, ನೀವು ಚೆಕ್ ಮಾಡಿ, ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಖಂಡಿತವಾಗಿ ಇದೇ ರೀತಿಯಲ್ಲಿ ನೀವು ಬಂದಾಗಲೂ ಕೂಡ ನಾನು ನಡ್ಕೊಳ್ತೀನಿ.
ಹ್ಞೂ
ನಿಮಗೆ ಬೇಜಾರು ಮಾಡ್ಸೋದಾಗಲಿ, ಹರ್ಟ್ ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಏನಕ್ಕೆ ನಮ್ಮ ಹತ್ರ ನೋಡ್ಬಿಟ್ಟು ಹೋಗ್ತಾ ಇದ್ರೆ ಅಂತ ಕೂಡ ನಾವು ಕೇಳಲ್ಲ. ನೋಡ್ಬಿಟ್ಟು ಬೇಕಂದರೆ ನೆಕ್ಸ್ಟ್ ಇನ್ನೊಂದು ಟೈಮ್ ಬಂದಾಗ ಕೂಡ ಬೈ ಮಾಡ್ಬೋದು. ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದಿದ್ದೀರಾ ಅಂತಂದರೆ ಒಂದು ವಿಸಿಟ್ ಮಾಡಿ ಚೆಕ್ ಮಾಡಿ ಹೋಗಿ.
ಸು
ಮೇಡಮ್ ಈಗ ಒಂದು ಬೆಂಟೆಕ್ಸ್ ಬಾರ್ಡ್ರ್ ಸಾರಿ ಕೊಡ್ತಾ ಇದ್ದೀನಿ, ಬೆಂಟೆಕ್ಸ್ ಚೆಕ್ಸು.
ಹ್ಞೂ ಹ್ಞೂ ಓಕೆ,
ಇದ್ರ ಬೆಲೆ ಬಂದು ನಿಮಗೆ ಮೇಡಮ್ ಅಂದರೆ thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ನಾನ್ನೂರು ರೂಪಾಯಿ. ಸೂಪರ್.
ಚೆಕ್ಸ್ ಇದೆ, ಪ್ಲೈನ್
ಸೊ ಈ ಸತಿ ಆಲ್ಮೋಸ್ಟ್ ನಿಮ್ದೆಲ್ಲ ಬಡ್ಜೆಟ್ ಫ್ರೆಂಡ್ಲಿಯಲ್ಲೇ ತೊಗೊಂಬಂದಿರಾ.
ಇಲ್ಲ, ಈ ಸತಿ ಕಡಿಮೆ ಮಾಡಿದ್ದೀನಿ ಮೇಡಮ್ ನಾನೇ. ಆಟೋಮೆಟಿಕ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಪರ್ಸೆಂಟ್ವರೆಗೂ ರೆಡ್ಯೂಸ್ ಮಾಡಿ ಪ್ರೈಸ್ನ ಕೊಡ್ತಾ ಇದ್ದೀನಿ.
Super sir.
ಕಡಿಮೆ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಲಾಸ್ಟ್ ಟೈಮ್ ವೀಡಿಯೋ ಚೆಕ್ ಮಾಡಿ ಅಂತ ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಚೆಕ್ ಮಾಡಿಬಿಟ್ಟೆ ಬನ್ನಿ ಬೇಕಂದರೆ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಏನು ಪ್ರೈಸ್ ಹಾಕಿದ್ದೀನಿ, ಈ ಸಲ ಏನು ಹಾಕ್ತಾ ಇದ್ದೀನಿ ಅಂತ.
ಎಸ್,
ಇದ್ರ ಬೆಲೆ ಬಂದು ನಾನು ನಿಮಗೆ ಕೊಡ್ತಾ ಇದ್ದೀನಿ ಬರೀ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್.
ಬ್ಲೌಸ್ ನೋಡಿ, ಈ ಥರ ನಿಮಗೆ ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ಹೌದು, ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ, ತುಂಬ ರಿಚ್ ಆಗಿದೆ.
ತುಂಬ ದೊಡ್ಡದಾಗೂ ಇದೆ ಸೈಜ್ ನೋಡಿ, ಎಷ್ಟು ಸೈಜ್ ಇದೆ.
ಹೌದು ಮೇಡಮ್, ನೋಡಿ
ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಸೊ that ಹೇಳ್ತಾ ಇದ್ದೀನಿ. ತುಂಬ ದೊಡ್ಡ ಬ್ಲೌಸ್ ಬರುತ್ತೆ ನಿಮಗೆ, ಕಾಂಟ್ರಾಸ್ಟ್ ಬ್ಲೌಸು ಬಂದ್ಬಿಡುತ್ತೆ.
ಗ್ರ್ಯಾಂಡ್ ಆಗಿದೆ ಸಾರಿ ಕೂಡ.
ಹ್ಞೂ Yes.
ಬೆಲೆನೂ ಕೂಡ ತುಂಬ ರೀಸನಬಲ್, ತೌಸಂಡ್ ಫೋರ್ ಹಂಡ್ರೆಡಲ್ಲಿ ಕೊಡ್ತಾ ಇದ್ದೀನಿ ವೆರೈಟಿ ಇದು ಈ ಸಲ ನಾನು ನಿಮಗೆ. ಬ್ಯೂಟಿಫುಲ್ ಆಗಿದೆ saree with body full complete checks.
Okay
ಜೊತೆಗೆ ನಿಮಗೆ ಈಗ ಬೆಲೆನೂ ಕಡಿಮೆ ಮಾಡಿ ಅದ್ರ ಜೊತೆಯಲ್ಲಿ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ.
ಪರ್ಫೆಕ್ಟ್.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. Super item thousand four hundred ರುಪೀಸ್ಗೆ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್, ಬರೀ ಸಾವಿರದ ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ ಮೇಡಮ್. ಹೌದು
ಚೆನ್ನಾಗಿದೆ ರೀ, ಹೊಸ ವೆರೈಟಿ, ಹೊಸ ಕಲೆಕ್ಷನ್ಸ್. ಬೇಗ ಬೇಗ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೋಕ್ಕಾಗದೇ ಇರುವಂಥ ಸಿಚುವೇಶನಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ, ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್.
ಮೇಡಮ್. ನೋಡಿ, ಈಗ ನಾನೊಂದು ಕ್ರೇಪ್ ಐಟಮ್ ಕೊಡ್ತಾ ಇದ್ದೀನಿ madam.
Wow,
Bentex border with crepe, complete body lines ಬರುತ್ತೆ.
ಹಾಂ ಹಾಂ
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ thousand five hundred rupees madam.
thousand five hundred.
Thousand five hundred. ಈ ಸತಿ ಎಲ್ಲ ಆಟೋಮೆಟಿಕ್ಲಿ ನಿಮಗೆ ಪ್ರತಿಯೊಂದು ವೆರೈಟಿದು ಬೆಲೆ ನಾನು ಕಡಿಮೆ ಮಾಡಿನೇ ಕೊಡ್ತಾ ಇದ್ದೀನಿ ಮೇಡಮ್ ನಿಮಗೆ ಎಲ್ಲದರದ್ದು.
Super sir.
ನೋಡಿ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು ಸಖತ್ತಾಗಿದೆ ಸಾರಿ.
ಬ್ಲೌಸ್ ಹೆಂಗೆ ಬರುತ್ತೆ ಸರ್?
ಬ್ಲೌಸ್ ಬಂದು ಮೇಡಮ್ ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ಇದು ಬ್ಲೌಸ್ ಕ್ಲಾತ್ ತುಂಬ ಚೆನ್ನಾಗಿದೆ.
ಓಕೆ, ಸೂಪರ್. ಹಾಂ ಹಾಂ ಒಂದೂವರೆ ಸಾವಿರ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ಸರ್.
ಯಾಕಂತಂದರೆ ಸುಮ್ಮನೆ ಯಾಸ್ ಮೇಡಮ್ ಬೆಂಟೆಕ್ಸ್ ಬಾರ್ಡರ್ ಸುಮ್ಮನೆ ಏನೋ ಒಂದು ಹೇಳಿ ಏನೋ ಒಂದು ಕೊಡೋದಲ್ಲ, ಕ್ವಾಲಿಟಿನೇ ಟಚ್ ಮಾಡಿ ಫೀಲ್ ಮಾಡಿ ತೊಗೊಂಡೋಗಿ.
ಹ್ಞೂ
ವೆರೈಟಿ ಸಖತ್ತಾಗಿದೆ ನೋಡಿ.
ಪರ್ಫೆಕ್ಟ್. ಹಾಂ ಹಾಂ
ಇದು ಬಂದು ನಿಮಗೆ thousand five hundred rupees Bentex border, small border ನೋಡಿ. ಈ ಕಲರ್ ನೋಡಿ ಮೇಡಮ್, ಸೇಮ್ ನಿಮ್ಮ ಮೈಸೂರಲ್ಲಿ ಕ್ರೇಪ್ ಫೀಲ್ ಮಾಡೋದಷ್ಟೇ ಫೀಲ್ ಆಗುತ್ತದು ನೋಡಿ.
yes
ಇದೆಲ್ಲ ಬಂದು ನಿಮಗೆ thousand five hundred rupees madam. Varieties ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. Colours, designs, variety, beautiful saree. ಬೆಲೆ ಕೂಡ ತುಂಬ ರೀಸನಬಲ್. ಜೊತೆಗೆ ನಿಮಗೆ ನಾನು ಹೇಳಿರೋ ಬೆಲೆ ಮೇಲೆ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಹೋಗುತ್ತೆ. ಆಲ್ಮೋಸ್ಟ್ ನಿಮಗೆ ತೌಸಂಡ್ ತ್ರೀ ಫಿಫ್ಟಿಗೆಲ್ಲ ಸಾರಿ ಸಿಕ್ಬಿಡುತ್ತೆ ನಿಮಗೆ.
ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ನಾನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಳಿ. ಯಾವ್ಯಾವ ಸೀರೆ, ಈ ಸೀರೆ ಇಷ್ಟ ಆಯ್ತಾ, ಅದು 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 ಅಂತ ಅಂದ್ಬಿಟ್ಟು ಯಾವುದಾದ್ರೂ ತಗೊಳ್ಳಿ. ಸೊ ನೀವು ಗ್ಯಾಂಗ್ ಆಗಿ ಬಂದು, ಫ್ರೆಂಡ್ಸ್ ಆಗಿ ಬಂದು ಆ ಥರ ನೀವು ತಗೊಂಡ್ರಿ ಅಂದರೆ additional ten percent discounts on your bill.
ಎಸ್
ಎಷ್ಟು ದೊಡ್ಡ ವಿಷಯ ಇದು.
ಎಸ್
ಸೊ ಯಾವಾಗಲೂ ಈ ಆಫರ್ ವ್ಯಾಲಿಡ್ ಇರೋದೇ ಇನ್ನೂ ಒಂದು, ನೀವು ಯಾವ ದಿನದಲ್ಲಾದರೂ ಬನ್ನಿ, ಈ ಆಫರ್ ನಿಮಗೆ ಸಿಕ್ಬಿಡುತ್ತೆ.
ಹೌದು. ಜೊತೆಗೆ ಜೊತೆಗೆ ನಮ್ಮಲ್ಲಿ ಇನ್ನೊಂದು ಏನಂತಂದರೆ ಕಲರು ಕ್ವಾಲಿಟಿ ಎಲ್ಲ ಸೂಪರ್ ಗ್ಯಾರಂಟಿ ಕೊಡ್ತೀನಿ ಮೇಡಮ್.
ಹೇಳಿ ಸರ್. ಹಾಂ ಹಾಂ ಇನ್ ಕೇಸ್ ಕಲರ್ ಫೇಡ್ ಆಯ್ತಂದ್ರು, ಏನಾದರೂ ಆಯ್ತಂದ್ರು, okay
ಏನೇ ಹೋದ್ರೂ ಕೂಡ ವಾಪಸ್ ರಿಟರ್ನ್ ತೊಗೊಳ್ತೀನಿ ಮೇಡಮ್. ಸಾರಿ return ತೊಗೊಂಡು ಹೊಸ ಪೀಸ್ನೇ ಅವ್ರಿಗೆ ಕೊಡ್ತೀನಿ
ಸೂಪರ್ ಸರ್. ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಒಂದು Bentex border big border saree ಕೊಡ್ತಾ ಇದ್ದೀನಿ with body complete rich ಬಂದು ಜೊತೆಗೆ ವಿತ್ ಕುಚ್ಚು ಕೂಡ ಬರುತ್ತೆ ಮೇಡಮ್.
Okay, ವಾವ್.
ವಿತ್ ಕುಚ್ಚು ಕೂಡ ಬರುತ್ತೆ ನೋಡಿ.
ಹಾಂ ಹಾಂ
ಇದ್ರ ಬೆಲೆ ಬಂದು ಬರೀ ಸಾವಿರದ ಆರುನೂರು ರೂಪಾಯಿ ಮೇಡಮ್. ಇದು thousand six hundred rupees.
ಸಾವಿರದ ಆರುನೂರು. super sir.
ಕಲರ್ಸ್ಗಳು observe ಮಾಡಿ ಮೇಡಮ್ ಒಂದೊಂದು ಕ ಬ್ಲೌಸ್ ಬಂದು ಮೇಡಮ್ ಕಾಂಟ್ರಾಸ್ಟ್ ಬ್ಲೌಸು ಬ್ರೊಕೆಟ್ ಬರುತ್ತೆ.
ಸರ್ ಇದಕ್ಕೆ ಬ್ಲೌಸ್ ಯಾವ ಥರ ಬರುತ್ತೆ ಸರ್? ಓಕೆ,
ಇದು ಕೂಡ ಬ್ರೊಕೆಟ್ ಬ್ಲೌಸೇ ಬರುತ್ತೆ. ಭಾಳ ಭಾಳ ಚೆನ್ನಾಗಿ
ಆಲ್ಮೋಸ್ಟ್ ಎಲ್ಲದಕ್ಕೂ ನಿಮ್ಗೆ ಹತ್ರ ಕಾಂಟ್ರಾಕ್ಟ್ ಕಾಂಟ್ರಾಸ್ಟ್ ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. ಸ್ವಲ್ಪ ಎಲ್ಲ ರಿಚ್ ಬ್ಲೌಸ್ಗಳನ್ನೇ ಮಾಡ್ತೀನಿ ಮೇಡಮ್ ನಾನು, ನಾರ್ಮಲ್ ಯಾವುದು ಮಾಡಿಸಲ್ಲ ನೋಡಿ.
ಹಾಂ ಹಾಂ ಸೂಪರ್. ರಿಚ್ ಆಗಿ ಬ್ರೊಕೆಟ್ ಬ್ಲೌಸ್.
ರಿಚ್ ಆಗೇ ಇರುತ್ತೆ ಸಾರೀಸ್ ಎಲ್ಲ, ಕಂಪ್ಲೀಟ್ ರಿಚ್.
ಓಕೆ,
ಯಾಕಂದರೆ ಕ್ಲಾತು ಕೂಡ ತುಂಬ ಸಾಫ್ಟ್ ಆಗಿ ಬರುತ್ತೆ ನಿಮ್ಗೆ, ಕ್ಲಾತ್ ತುಂಬ ಹಾರ್ಡ್ ಆಗಿರಲ್ಲ ನೋಡಿ.
ಹಾಂ
ಇದೆಲ್ಲ ಬಂದು ನಿಮಗೆ thousand six hundred rupees madam. ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೆ ಸಾವಿರದ ಆರುನೂರು ರೂಪಾಯಿನಲ್ಲಿ ಕೊಡ್ತಾ ಆಯ್ತು,
ಕೊಡ್ತಾ ಅದ್ರ ಎಸ್, ವಿತ್ ಟಸಲ್ ಬರುತ್ತೆ. ಟಸಲ್ ಹಾಕೋದೇ ಒಂದು ಬೆಸ್ಟ್ ವಿಷಯ ಸರ್.
ವಿತ್ ಟಸಲ್ಸ್. ಹೌದು ನೋಡಿ,
ಯೂಶಲಿ ಟಸಲ್ ಇಲ್ಲೇ ಬಂದ್ಬಿಡೋದ್ರಿಂದ ನಿಮಗೆ ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ. ಸುಮ್ಮನೆ ಲೈಕ್ ಸ್ಟಿಚ್ ಮಾಡಿಲ್ಲ, ಜೊತೆಗೆ ಈ ಥರ ನೋಡಿ ಅವರೇ ಈ ಥರ ಟೈ ಮಾಡಿರ್ತಾರೆ, ಸೂಪರ್ ಆಗಿದೆ.
ಎಸ್ ಟೈ ಮಾಡಿದ್ದಾರೆ
ನಿಜವಾಗ್ಲೂ ಹೇಳ್ತೀನಿ, the best collections. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಯಾವ್ದು ತೋರಿಸ್ಲಿ?
ಸರ್, ಇದು ಕ್ರೀಮ್.
ಇದೇ ಹಾಕ್ಲಾ ಕ್ರೀಮು?
ಎಸ್ ಎಸ್ ಸರ್, ಹೊಸ ಕಲೆಕ್ಷನ್ಸಾ?
ಸಖತ್ತಾಯ್ತಲ್ಲ ಮೇಡಮ್ ಇದು, ಥರ ಡಿಫ್ರೆಂಟ್ ಆಗಿದೆ ಫ್ಲೋ, ಹೊಸ ಕಲೆಕ್ಷನ್ ಮೇಡಮ್ ಇದು, ನ್ಯೂ ಐಟಮು.
ಇವಾಗ ಕಟ್ಟೆ ಬಿಚ್ತಾ ಇದ್ರ?
ಎಸ್ ಮೇಡಮ್, ಕುಚ್ಚಂತೂ ಸಖತ್ತಾಗಿ ಮಾಡಿದ್ದಾರೆ. ಇದು ಕುಚ್ಚು ಅಬ್ಸರ್ವ್ ಮಾಡ್ಬೇಕು ನೀವು. ಇದು ಆ್ಯಕ್ಚುಲಿ ಸಾರಿ ಒಳಗಡೆ ಬಂದಿರೋ ಥ್ರೆಡ್ಡಲ್ಲಿ ಕುಚ್ಚು ಕಟ್ಟಿದ್ದಾರೆ, ಇದು ಎಕ್ಸ್ಟ್ರಾ ಅಲ್ಲ.
ಹೌದು, ಓಕೆ ಓಕೆ.
ಸೂಪರ್ ಆಗಿದೆ ಮೇಡಮ್. ಬಟ್ಟೆ ಅಂತೂ ಭಾಳ ಭಾಳ ಸಾಫ್ಟಾಗಿ ಬರುತ್ತೆ.
ಹ್ಞೂ ಹ್ಞೂ
ಬೆಲೆ ಇನ್ನೂ ಸೂಪರ್ ಆಗಿದೆ, ಸಾವಿರದ ಎಂಟುನೂರು ರೂಪಾಯಿ ಅಷ್ಟೇ, ಸಾವಿರದ ಎಂಟುನೂರು ರೂಪಾಯಿ.
ಎಷ್ಟು ಸರ್? Thousand eight hundred. Super sir. Soft silk saree, semi soft silk saree, premium ಆಗಿದೆ.
Soft semi soft silk saree ಸಖತ್ತಾಗಿದೆ ಮೇಡಮ್. ಕೈಯಲ್ಲಿ ಹಿಡ್ಕೊಂಡು ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತಿ ಇದು,
ಎಸ್, ಸಖತ್ ಸಾಫ್ಟ್ ಇದೆ. ಬ್ಲೌಸ್ ಯಾವ ಥರ ಬರುತ್ತೆ ಸರ್ ಇದಕ್ಕೆ?
ಸಖತ್ತಾಗಿದೆ ಮೇಡಮ್. ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ, emboss blouse, emboss blouse ಬರುತ್ತೆ.
Contrast. Okay, emboss.
ಸಾರಿ ಮಾತ್ರ ಬೊಂಬಟ್ಟಾಗಿದೆ ಮೇಡಮ್. ಇದರ ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸು. ಸಾರಿ ಬೊಂಬಟ್ಟು ಉಟ್ರೆ ಒಬ್ಬಟ್ಟು ನೋಡಿ, ಭಾಳ ಭಾಳ ಚೆನ್ನಾಗಿದೆ.
ಛೇ.
ಬನ್ನಿ ಉಡಿ ತಗೊಳ್ಳಿ, ಸಖತ್ತಾಗಿದೆ ಸಾರಿ
ಸೊ ಆಲ್ ಓವರ್ ಸ್ಯಾರಿ ನಿಮಗೆ ದೊಡ್ಡ ದೊಡ್ಡ ಬುಟ್ಟ ಬರುವಂತಹ, ಏನು ಹೇಳೋದು, ಲೈಕ್ ಟೂ ಸೈಡ್ ಬಾರ್ಡ್ರು ಬರುವಂತಹ ಸೀರೆ ಇದಾಗಿರುತ್ತೆ.
ನೋಡಿ. ಈ ಬುಟ್ಟ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಬುಟ್ಟನೂ ಕೂಡ ಯಾವ ಥರ ಬರ್ತಾ ಇದೆ ಅಂದ್ಬಿಟ್ಟು ಭಾಳ ಭಾಳ ಚೆನ್ನಾಗಿದೆ.
ಸಾಫ್ಟ್ ಸಿಲ್ಕ್ ಸ್ಯಾರಿ. ಎಸ್,
ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಸಖತ್ತಾಗಿದೆ ಐಟಮ್. ಇದು ಸ್ಟಾರ್ ಬುಟ್ಟ
ಸಾವಿರದ ಎಂಟುನೂರು ರೂಪಾಯಿ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಅದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರುತ್ತೆ.
ಮಸ್ತ್ ಐಟಮ್ ಮೇಡಮ್ ನೋಡಿ, ಎಲ್ಲ ಕ್ವಾಲಿಟಿ ಸಖತ್ತಾಗಿದೆ ನೋಡಿ. ಇದು ನೋಡಿ ಮೇಡಮ್,
ಎಸ್, ಗೋಲ್ಡನ್ ಕಲರ್ ಒಂದು ಚೆನ್ನಾಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಸಾರೀಸು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ನಾನು ಜಸ್ಟ್ ಶಾಂಪಲ್ ಪೀಸಸ್ಗಳಾಗಿರುತ್ತೆ, ಇದಕ್ಕೂ ದಾಟಿ ಇನ್ನು ಕಲೆಕ್ಷನ್ಸು ಯಥೇಚ್ಛವಾಗಿ ನಾವು ನಿಮಗೆ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.